ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ಸ್ಟೆಂಟಾಗಿ ನಾವು ರವೆ ದೋಸೆನ ಯಾವ ರೀತಿ ಮಾಡೋದನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ತುಂಬಾ ಟೇಸ್ಟಿಯಾಗಿರುವ, ಹೆಲ್ದಿಯಾಗಿರುವ, ಇನ್ಸ್ಟೆಂಟಾಗಿ 10 ನಿಮಿಷದಲ್ಲಿ ರೆಡಿಯಾಗುವಂಥ ದೋಸೆ ನೋಡ್ರಿ, ಕಲರ್ ಯಾವ ರೀತಿ ಬಂದವಂತ. ಇದೇ ರೀತಿ ಮಾಡಬೇಕಿದ್ರೆ ನೀವು ವಿಡಿಯೋ ಮಾತ್ರ ಸ್ಕಿಪ್ ಮಾಡದೆ ನೋಡಿರಿ. 10 ನಿಮಿಷದ ವಿಡಿಯೋ ಅದ. ನಿಮ್ಗೆ ತೋರಿಸ್ತೀನಿ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ನಾನು 10 ನಿಮಿಷದೊಳಗೆ ನಾನು ಈ ರೀತಿ ದೋಸೆನ ರೆಡಿ ಆಗ್ಯಾವ ಅಂಥೇಳಿ. ಬನ್ನಿ ಫ್ರೆಂಡ್ಸ್, ಈಗ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಳ್ಳೋಣ. ಈಗ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ. ಸಣ್ಣ ರವೆ ತೊಗೊಂಡೀನಿ ರೀ, ಚಿರೋಟಿ ರವೆ, ಹಾಗೆ ಉಂಡಿ ರವಾನು ಅಂತೀವಿ ನಮ್ಮ ಹಳ್ಳಿ ಸೈಡು. ಚಿರೋಟಿ ರವಾನ 2 ಕಪ್ ಆಗುವಷ್ಟು ತೊಗೊಂಡೀನಿ ರೀ ನಾನು. ಈಗ ಬೆಳಗ್ಗೆ ನಾಷ್ಟಾಕ್ಕೆ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ್, ಅದಕ್ಕೆ 2 ಕಪ್ ತೊಗೊಂಡಿದ್ದೀನಿ. ಹಾಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಕಪ್ಪು ಗೋಧಿ ಹಿಟ್ಟು, ಒಂದು ಅರ್ಧ ಕಪ್ಪು ಕಡಲೆ ಹಿಟ್ಟು. ಇದಕ್ಕೆ ಮೇನ್ ಬೇಕಾಗಿದ್ದೆ ಮೊಸರು ಫ್ರೆಂಡ್ಸ್, ಮೊಸರು ಇದ್ರೇ ಟೇಸ್ಟ್ ಬರ್ತದೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆಗುವಷ್ಟು ಸಕ್ಕರೆ. ಈಗ ಇದನ್ನು ನಾವು ಒಂದು ಮಿಕ್ಸರ್ ಜಾರ್ನ ತೊಗೊಂಡು ಇದಕ್ಕೆ ಹಾಕೋತೀನಿ ಫ್ರೆಂಡ್ಸ. ಒಂದು ಮೊದಲಿಗೆ ಅರ್ಧ ಹಾಕೋತೀನಿ, ಯಾಕಂದ್ರೆ ಜಾಸ್ತಿ ಅದ ಒಂದೇ ಸಾರಿ ಎಲ್ಲನೂ ಮಿಕ್ಸಿಗೆ ಹಾಕೊಳಕ್ಕೆ ಆಗಂಗಿಲ್ಲ. ಅದ್ರ ಸಲುವಾಗಿ ನಾನು ಅರ್ಧ ಪ್ರಮಾಣದೊಳಗೆ ಹಾಕೋತೀನಿ ರೀ ಫ್ರೆಂಡ್ಸ. ಅರ್ಧ ಪ್ರಮಾಣದಾಗ ಹಾಕ್ಕೊಂಡು ಇದು ನಾನು ಇನೇಗ ಏನೇನು ಇಂಗ್ರೀಡಿಯೆಂಟ್ಸ್ ತೋರಿಸಿನಲ್ರಿ, ಅದರೊಳಗೆಲ್ಲನೂ ಅರ್ಧ ಹಾಕೋತೀನಿ. ಅರ್ಧ ಹಾಕ್ಕೊಂಡು ನಾನು ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ತುಂಬಾ ಟೇಸ್ಟ್ ಆಗಿರೋದು. ಯಾಕಂದ್ರೆ ಕೆಲವೊಂದು ಸಾರಿ ನಾವು ಅಕ್ಕಿ ನೆನೆ ಹಾಕೋದು ನೆನಪಿರಂಗಿಲ್ಲ. ಯಾಕಂದ್ರೆ ಅರ್ಜೆಂಟಲ್ಲಿ ಮಕ್ಕಳಾಗಿರ್ಬೋದು, ಮನೆಯವರಾಗಿರ್ಬೋದು, ಯಾರೇ ಇರಲಿ ದೋಸೆ ನಾಷ್ಟ ಮಾಡ್ಬೇಕನ್ಸುತ್ತೆ ಬೆಳಗ್ಗೆ ಬೆಳಗ್ಗೆ. ಅದ್ರ ಸಲುವಾಗಿ ಈ ರೀತಿ ನಾವು ಮಾಡಿದ್ರೆ ತುಂಬಾ ಟೇಸ್ಟ್ ಆಗ್ತವೆ ನೋಡಿರಿ. ಒಂದಿಷ್ಟೇ ನಾನು ಸೋಡಾನ ಹಾಕೋತಾ ಇದ್ದೀನಿ, ಅಡುಗೆ ಸೋಡಾನ. ಇದಕ್ಕೆ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಈಗ ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ಈ ರೀತಿ ಮಿಕ್ಸಿ ಕೂಡ ಹಾಕ್ಕೊಂಡಾಯಿತು. ಈ ರೀತಿಯಾಗಿದೆ ಹಿಟ್ಟು. ಅದಕ್ಕೆ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ ನಾನು. ಅದೇ ರೀತಿ ಇನ್ನೊಂದು ಕಪ್ ಏನಿತ್ತಲ್ರಿ, ಅಂದ್ರೆ ಇನ್ನೂ ಅರ್ಧ ಪ್ರಮಾಣ ಅಷ್ಟೇ ಬಿಟ್ಟಿದ್ದೆ ಹಿಟ್ಟು, ಅದನ್ನು ಕೂಡ ನಾನು ಅದೇ ಜಾರಿಗೆ ಹಾಕ್ಕೊಂಡು ಮತ್ತು ಇನ್ನೊಂದು ಸಾರಿ ಏನು ಅರ್ಧ ಇಂಗ್ರೀಡಿಯೆಂಟ್ಸ್ ಉಳಿದೈತಲ್ಲ ಅದನ್ನು ಕೂಡ ಅದೇ ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ. ನೋಡಿರಿ, ದೋಸೆದ ಹಿಟ್ಟು ಇನ್ನೂ ಒಂದು ಸ್ವಲ್ಪ ನೀರು ಸೇರಿಸ್ಬೇಕು ಇದಕ್ಕೆ. ನಾ ಏನು ಮಿಕ್ಸರ್ ಜಾರ್ದೊಳಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದೇ ನೀರನ್ನ ನಾನು ಈಗ ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ ರೀ. ನೋಡಿ ಫ್ರೆಂಡ್ಸ, ನಿಮ್ಗೆ ಟೈಮ್ ಇದ್ದರೆ ಆಗಲೇ ಟೈಮ್ ಇತ್ತಂದ್ರೆ ಒಂದು 10 ನಿಮಿಷ ಬಿಡ್ಬೋದು, ಇಲ್ಲಾಂದ್ರೆ ಕೂಡ ಹಾಗೇ ರೆಡಿ ಮಾಡೋದ್ರು ಕೂಡ ನಡೆಯುತ್ತೆ. ನಾನು ಚಟ್ನಿ ರೆಡಿ ಆಗೋ ತನಕ ಅದನ್ನು ಸೈಡಿಗೆ ಇಟ್ಕೊಂಡು ಈಗ ನಾನು ಅದರೊಳಗೆ ಚಟ್ನಿ ಬೇಕಲ್ರಿ, ಚಟ್ನಿ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಕೂಡ ತೋರಿಸ್ತಾ ಇದ್ದೀನಿ. ಕೊಬ್ಬರಿ, ಪುಟಾಣಿ, ಹಾಗೆ ಹಸಿ ಶುಂಠಿ, ಬೆಳ್ಳುಳ್ಳಿ, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ.
ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಹಾಗೆ ಒಂದು 8ರಿಂದ 10 ಎಲೆ ಕರಿಬೇವು, 1 ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದನ್ನು ಕೂಡ ನಾನು ಮಿಕ್ಸಿ ಮಾಡ್ಕೋತೀನಿ ರೀ ಫ್ರೆಂಡ್ಸ. ನೋಡಿರಿ, ಈ ರೀತಿ ಪೂರ್ಣ ಸಾಫ್ಟ್ ಏನು ಮಾಡ್ಕೋಬಾರ್ದು ಚಟ್ನಿ, ಒಂದು ಸ್ವಲ್ಪ ತರಿ ತರಿಯಾಗಿದ್ದರೆ ಟೇಸ್ಟ್ ಆಗುತ್ತೆ ಬಾಯಲ್ಲಿ ತಿನ್ನುವಾಗ ಕೊಬ್ಬರಿ ಚಟ್ನಿ. ನೋಡಿರಿ, ಬೇಕಿದ್ದರೆ ಈ ಇನ್ಸ್ಟೆಂಟ್ ದೋಸೆ ಏನು ಮಾಡ್ತೀವಲ್ರಿ, ಅದರೊಳಗೆ ಈ ರೀತಿ ಗಟ್ಟಿ ಚಟ್ನಿ ಕೂಡ ನಾವು ತಿನ್ಬೋದು. ನಾನು ಕೂಡ ಒಂದಿಷ್ಟು ಅದರಲ್ಲಿಂದೇ ಬೇರೆ ಬೌಲ್ಗೆ ಹಾಕೋತಾ ಇದ್ದೀನಿ. ಯಾಕಂದರೆ ಬೇಕಿದ್ದರೆ ಇದನ್ನು ಕೂಡ ತಿನ್ಬೋದು. ಹಾಗೆ ನಾವು ನಾರ್ಮಲಾಗಿ ಇಡ್ಲಿ ಒಳಗೆ, ಪಡ್ಡಿನೊಳಗೆ ಯಾವ ದೋಸೆ ಸಾರಿ ಯಾವ ಚಟ್ನಿ ಮಾಡ್ತೀವಲ್ರಿ, ಆ ರೀತಿ ಕೂಡ ನೀರನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದನ್ನು ಕೂಡ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ ರೀ. ಇಷ್ಟು ಚಟ್ನಿದು ಈ ರೀತಿ ರೆಡಿ ಮಾಡಿಕೊಂಡು. ಹಾಗೆ ನೋಡಿರಿ, ಒಗ್ಗರಣೆಗೆ ಒಂದಿಷ್ಟು ಜೀರಿಗೆ, ಸಾಸಿವೆ, ಒಂದಿಷ್ಟು ಕರಿಬೇವು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಿಂಗನ್ನ ಸೇರಿಸ್ಕೊತಾ ಇದ್ದೀನಿ ರೀ. ಹಿಂಗೆ ಫ್ಲೇವರು ಮಸ್ತ್ ಬರುತ್ತೆ ಚಟ್ನಿಗೆ. ನೋಡಿರಿ, ಇದಕ್ಕೆ ಮೇಲ್ಗಡೆ ಒಗ್ಗರಣೆನ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ. ಹಿಂಗೆ ಹಾಕೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ನೋಡಿ, ಹಿಟ್ಟೇನು ಒಂದು 4ರಿಂದ 5 ನಿಮಿಷ ಅಷ್ಟೇ ಆಗಿರ್ಬೋದು ಅನಿಸುತ್ತೆ. ಯಾಕಂದ್ರೆ ಮೊದಲೇ ರೆಡಿ ಮಾಡಿಟ್ಟಿದ್ದೆ ಎಲ್ಲನೂ ನಾನು. ನೋಡಿರಿ, ಮಾಡುವಾಗ ಇನ್ನೇನು ಮಾಡ್ತೀವಿ ಅನ್ನೋಷ್ಟರಲ್ಲಿ ಹಂಚು ಕೂಡ ಕಾಯ್ದಿರ್ಬೇಕು. ಆ ಟೈಮ್ದಾಗ ನಾನು ಇನೋನ ಹಾಕೋತಾ ಇದ್ದೀನಿ. ಇನೋ ಹಾಕೋದ್ರಿಂದ ತುಂಬಾ ಸಾಫ್ಟಾಗಿ, ಅಂದರೆ ಹಿಟ್ಟು ಹುಳಿ ಬರ್ತದೆ ಫ್ರೆಂಡ್ಸ. ಗುಳಿ ಗುಳಿ ನೋಡಿರಿ ಯಾವ ರೀತಿ ಕಾಣಿಸ್ಲಾತ ಅಂಥೇಳಿ. ನೋಡಿರಿ, ಈ ರೀತಿ ಇನೋ ಹಾಕಿರೋದ್ರಿಂದ ತುಂಬಾ ಸಾಫ್ಟಾಗಿ ಬರ್ತಾವ್ರಿ ದೋಸೆ. ಇನೋ ಹಾಕಿ ಜಾಸ್ತಿ ಹೊತ್ತು ಟೈಮ್ ಏನು ಬಿಡೋದು ಬೇಡ್ರಿ, ಹಾಗೆ ಹಾಕೋಬೋದು ದೋಸೆನ. ನೋಡಿರಿ ಯಾವ ರೀತಿ ನೊರೆ ನೊರೆ ಕಾಣಿಸ್ಲಾತಂತೇಳಿ ಹಿಟ್ಟು ತುಂಬಾ ಟೇಸ್ಟ್ ಆಗ್ತಾವ್ರಿ ಫ್ರೆಂಡ್ಸ. ನಮ್ಗೆ ಟೈಮ್ ಇರಲಿಲ್ಲ, ಅಕ್ಕಿ ನೆನೆಸೋದಾಗಿರಲಿಲ್ಲ ಅಂದರೆ ಈ ರೀತಿ ನಾವು ಸಾಫ್ಟಾದ ಮೃದುವಾದ ಇನ್ಸ್ಟೆಂಟ್ ದೋಸೆನ ಮಾಡ್ಕೋಬೋದು ನೋಡ್ರಿ. ಹಂಚು ಕೂಡ ಕಾದಿದೆ ಫ್ರೆಂಡ್ಸ. ನೋಡ್ರಿ, ಈಗ ಒಂದು ಸ್ವಲ್ಪ ಮೊದಲಿಗೆ ನೀರನ್ನ ಸಿಂಪಡಿಸ್ಕೊತಾ ಇದ್ದೀನಿ ಹಂಚಿಗೆ. ಅದಕ್ಕೆ ಒಂದು ಕಾಟನ್ ಬಟ್ಟೆಯಿಂದ ಮೊದಲು ಕ್ಲೀನ್ ಮಾಡ್ಕೊಂಡು ಮೊದಲೇ ತೊಳೆದು ಇಟ್ಕೊಂಡಿದ್ದೀರಿ, ಆದರೂ ಕೂಡ ಹಂಚು ಕಾಯ್ದ ಕೂಡಲೇ ಒಂದಿಷ್ಟು ನೀರು ಸಿಂಪಡಿಸಿ ಒರೆಸ್ಕೊಂಡು ಅದಕ್ಕೆ ನಾನೀಗ ಹಾಕೋತಾ ಇದ್ದೀನಿ. ನೋಡಿರಿ, ನಿಮ್ಗೆ ಬೇಕಿದ್ದರೆ ತಳ್ಳು ಕೂಡ ಹಾಕೋಬೋದು. ಹಾಗೆ ನಿಮ್ಗೆ ಸ್ವಲ್ಪ ಮೀಡಿಯಮ್ ಸೈಜ್ ಬೇಕಿದ್ರೆ, ಅಂದರೆ ಮೀಡಿಯಮ್ ಅಂದರೆ ಅಷ್ಟು ದಪ್ಪನೂ ಬೇಡ ಅಷ್ಟು ತೆಳುವೂ ಬೇಡ ಅಂದ್ರೆ ಕೂಡ ಆ ರೀತಿನೇ ಹಾಕೋಬೋದು. ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ. ಅದಕ್ಕೆ ಒಂದಿಷ್ಟು ಮೇಲ್ಗಡೆ ಎಣ್ಣೆ ಹಾಕ್ಕೊಂಡ್ರೆ ಮಸ್ತ್ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ 10 ನಿಮಿಷದಲ್ಲಿ ನಾವು ದೋಸೆನ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ. ಸಕ್ಕರೆ ಹಾಕಿರೋದ್ರಿಂದ ನಮ್ಗೆ ಕಲರ್ ಕೆಂಪಗೆ ಬರುತ್ತೆ ಫ್ರೆಂಡ್ಸ್. ಬೇಕಿದ್ರೆ ನೀವು ಟ್ರೈ ಮಾಡಿ ನೋಡಿ. ಸಕ್ಕರೆ ಮೇನ್ ಹಾಕ್ಬೇಕ್ರಿ ಕಲರ್ಗೆ. ಅಕ್ಕಿನ ನೆನೆಸಿ ಉದ್ದಿನಬೇಳೆ ಹಾಕಿ ಹಾಗೆ ಅವಲಕ್ಕಿ ಹಾಕಿ ಮಾಡಿರೋ ದೋಸೆಗಿಂತ ಮಸ್ತ್ ಬರ್ತಾವೆ ನೋಡ್ರಿ. ಕಲರ್ ನೋಡ್ರಿ ಎಷ್ಟು ಮಸ್ತ್ ಕಾಣಿಸ್ಲಾತಾವ ಅಂಥೇಳಿ. ಮೊದಲನೇ ದೋಸೆನೇ ರೀ ಫ್ರೆಂಡ್ಸ್ ಇದು. ನೋಡ್ರಿ, ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ ಈಗ.
ಹಾಗೆ ಇನ್ನೊಂದು ದೋಸೆ ಹಾಕುವಾಗ ಕೂಡ ನೀರನ್ನ ಸಿಂಪಡಿಸ್ಬೇಕು ಹಂಚಿಗೆ. ಮತ್ತೆ ಅದೇ ರೀತಿ ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡು ಇನ್ನೊಂದು ಕೂಡ ಹಾಕ್ತಾಯಿದ್ದೀನಿ ನೋಡಿರಿ. ಎಷ್ಟು ತಿಳುವು ಬೇಕಾದರೂ ಆಗ್ತಾವೆ ನೋಡ್ರಿ, ಇದು ದೋಸೆ ಮಸ್ತ್ ಬರ್ತಾವೆ. ಅದಕ್ಕೂ ಕೂಡ ಅದೇ ರೀತಿ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನೋಡಿದ್ರಲ್ಲ ಫ್ರೆಂಡ್ಸ, ಯಾವ ರೀತಿ 4 ದೋಸೆನ ಹಾಕಿ ನಿಮ್ಗೆ ತೋರಿಸ್ತೀವಿ. ಒಂದು ದೋಸೆ ಕೂಡ ಹರಿದಿಲ್ಲ, ಮುರಿದಿಲ್ಲ, ಮಸ್ತಾಗಿ ಸಾಫ್ಟಾಗಿ ಗರಿಗರಿಯಾಗಿ ಬಂದವು ನೋಡ್ರಿ. ಮಸಾಲೆ ದೋಸೆ ಟೈಪೇ ಕಾಣಿಸ್ಲಾತ್ತವ. ಆದರೆ ಅಕ್ಕಿ ಹಾಗೆ ಉದ್ದಿನಬೇಳೆ ಅವಲಕ್ಕಿ ಯಾವುದನ್ನು ಜಂಜಾಟ ಬೇಡ ನೋಡ್ರಿ. ಹತ್ತೇ ಹತ್ತು ನಿಮಿಷದಾಗ ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾವು ಈಸಿಯಾಗಿ ಮಾಡುವಂಥ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ್. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಹಾಗೆ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿ. ನೋಡ್ರಿ, ಇದು ಎಷ್ಟು ತುಂಬಾ ತುಂಬಾ ಗರಿ ಗರಿಯಾಗಿ ಬಂದಿತ್ತು. ಆದ್ರೆ ಸೌಂಡನ್ನ ಲೆಸ್ ಮಾಡ್ಕೊಂಡಿನಿ, ಯಾಕಂದ್ರೆ TV ಒಳಗೆ ಮ್ಯೂಸಿಕ್ ಸ್ಟಾರ್ಟ್ ಐತೆ, ಅದ್ರ ಸಲುವಾಗಿ ಕಾಪಿ ರೈಟ್ ಆಗುತ್ತೆ ಅಂತೇಳಿ ವಾಯ್ಸ್ನ ಲೆಸ್ ಮಾಡಿದ್ದೀನಿ ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.